ನಿಮಗೆ ಕನಿಷ್ಠ ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ ನಿಮ್ಮಿಂದ ಸಾಧ್ಯ ಆಗೋದಿಲ್ಲ ಅಂದರೆ ನೀವು ಯಾವ ಸೀಮೆಯ ಶಾಸಕರು? ನೀವು ಇಲ್ಲಿಯ ರಸ್ತೆ, ರೋಡು, ತೋಡು, ಚರಂಡಿಯ ಬಗ್ಗೆ ಮಾತಾಡಬೇಡಿ, ನಿಮ್ಗೇನಾದರೂ ಮಾತಾಡಲಿಕ್ಕಿದ್ರೆ ಲವ್ ಜಿಹಾದ್ ಬಗ್ಗೆ ಮಾತಾಡಿ ಅಂತ ಕರೆ ಕೊಟ್ಟರು. ಅದೇ ರೀತಿ ಇಲ್ಲಿಯ BJP ಶಾಸಕರು ಎಲ್ಲರೂ ಕೂಡ ಅದೇ ರೀತಿ ವರ್ತಿಸ್ತಾ ಇದ್ದಾರೆ. ಸುರತ್ಕಲ್ನ ಬ್ರಿಡ್ಜಿಗೆ ಸಾರ್ವರ್ಕರ್ ಹೆಸರಿಡಿ ಅಂತ ಸೂಚಿಸ್ತೀರಾ? ನಿಮಗೆ ಅಯೋಗ್ಯರ, ನೀವು ನಿಜವಾಗಿ ಇಂಥ ಕೆಟ್ಟಕ್ಕೆ ನಿಮ್ಮ ನಾಯಕರುಗಳ ರಸ್ತೆಗೆ ಹೆಸರನ್ನ ಇಡಿ.
ಇವತ್ತು KDB ಅಧಿಕಾರಿಗಳು ಸ್ಪಷ್ಟಪಡಿಸಬೇಕು, ಈ ಒಂದು ರಸ್ತೆಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ತಡೆಯುತ್ತಾ ಇರುವವರು ಯಾರು? ಇದಕ್ಕೆ ನಿಮಗೆ ಅನುದಾನವನ್ನು ಸರ್ಕಾರ ಕೊಡ್ತಾ ಇಲ್ವಾ?
ಇದೇ ಟೆಂಪೋದಲ್ಲಿ ಬಿದ್ದು ಕೈ ಒಂದು ಕಟ್ಟಾಗಿದೆ, ಕಾಲು ಹೊರಗಡೆ ಇಟ್ಟು ಕಾಲೊಂದು ಫ್ರ್ಯಾಕ್ಚರ್ ಆಗಿದೆ ಒಂದು, ಈಗ ಕೂಡ ಹಾಸ್ಪಿಟಲಲ್ಲಿ ಇದ್ದಾನೆ.
ಈಗ ಅವರಿಗೆ ಚಾಯ್ ಕೊಡ್ಲಿಕ್ಕೆ ಹಣ ನಾವು ಕೊಡಬೇಕು, ಅವರಲ್ಲಿ ಹಣ ಇಲ್ಲಂತೆ. ಒಂದೇ ಮಾತು, ಅವ್ರು ಬೇರೆ ಮಾತಿಲ್ಲ, ಹಣ ಇಲ್ಲ, ನಮ್ಮಲ್ಲಿ ಹಣ ಇಲ್ಲ, ನಾವೇನು ಮಾಡಬೇಕು? ದುಡಿದ ಹಣವನ್ನೆಲ್ಲ ಅದಕ್ಕೇನೆ ಹಾಕಿ ನಮ್ಮದೆಲ್ಲ ಕೂದಲೆಲ್ಲ ಹಣ್ಣಾಗಿ ಹೋಯಿತು ನೋಡಿ. ಮಣ್ಣೊಂದು ಬಿದ್ದಿದೆ, ಪೆಟ್ಟಾಗಿದೆ. ಗೌರ್ಮೆಂಟ್ ಹಾಸ್ಪಿಟಲ್ ಹೋಗುವಾಗ BPL card ತಗೊಂಡು ಅಂತ ಹೇಳ್ತಾನೆ. ಮತ್ತು ಯಾವ್ದು ನಾವು ಮಾಡಬೇಕು ಹೇಳಿ?
ಖಾಲಿ ಗಾಡಿ ಬರುವಾಗ ಗಾಡಿ ಮೂವೇ ಆಗುವುದಿಲ್ಲ, ಟೈರ್ ಮಾತ್ರ ತಿರುಗ್ತಾ ಇರ್ತದೆ. ಅದು ಮೇಲೆ ಹತ್ತುವಾಗ ಹತ್ತಲಿಲ್ಲ ಗಾಡಿ, ಗಾಡಿ ಅಲ್ಲಿಗೆ ಪಲ್ಟಿ.
ಇವರಿಗೆ ಆಗದಿದ್ದರೆ ನಮಗೆ ಕೊಡಿ, ಆಟೋ ರಿಕ್ಷಾ ಟೆಂಪೋದವರಿಗೆ ಕೊಡಿ, ಇದು ಬಿಟ್ಟುಕೊಡಿ, ನಾವು ಆದರೂ ಏನಾದರೂ ಮಾಡಿ ಮಾಡ್ತೇವೆ. ಇಲ್ಲಿ ಏನು ಮರ್ಯಾದೆ, ಮಾನ ಮರ್ಯಾದೆ ಏನು ಇಲ್ವಾ ಇವರಿಗೆ? ಇಷ್ಟು ದೊಡ್ಡ ದೊಡ್ಡ ಕಾರು ಹೋಗ್ತದಲ್ಲ ಇದರಲ್ಲಿ.
ಈ ಕಲ್ಲು ಹೊಡೆದು ಖಾಲಿ ಬರೀ ಮಣ್ಣು ಕಲ್ಲು ಇಲ್ಲಿ ತುಂಬುತ್ತಾರೆ. 2 ಸತಿ ಟೈರ್ ಹೊಡೆದು ಹೋಯ್ತು.
ಬಹುಶಃ ಇಲ್ಲಿ ಹೆಚ್ಚು ಲಾಸ್ ಅಥವಾ ಕಳ್ಕೊಳ್ಳೋದು ಬಡ ಜನ, ದ್ವಿಚಕ್ರ ವಾಹನದವರು, ಆಟೋ ರಿಕ್ಷಾ ಚಾಲಕರು, ಅಮಾಯಕ ಜೀವಗಳು ಬಲಿಯಾಗ್ತಾ ಇದೆ. ನೀವು ಈ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಲವಾರು ಜೀವಗಳು ಬಲಿಯಾಗ್ತದೆ. ಆದರೆ ಸಾಮಾನ್ಯ ನಮ್ಮ ರಾಜಕಾರಣದ ವ್ಯವಸ್ಥೆ ನಮ್ಮಲ್ಲಿ ಯಾವುದನ್ನು ಸೃಷ್ಟಿ ಮಾಡಿದೆ ಅಂದರೆ, ಅವು ಏನಾದರೂ ಸತ್ರೆಯ ಅಥವಾ ಇಂಜೂರ್ ಆದರೆ ಆತನ ಧರ್ಮವನ್ನು ನಾವು ಕೇಳಿಬಿಡ್ತೇವೆ, ಆಯೆ ಬ್ಯಾರಿಯ, ಆಯ ಹಿಂದೂ, ಆಯ ಪೊರ್ಬುವ ಅಂತ. ಅಲ್ಲಿಗೆ ನಮ್ಮ ಮನಸ್ಥಿತಿಗಳು ಮುಗ್ದು ಹೋಗಿಬಿಡ್ತದೆ. ಅವ ಹಿಂದೂ ಆಗಿದ್ರೆ ಪುನಃ ಆತನ ಉಪಜಾತಿಗಳನ್ನು ಕೇಳಿಬಿಡ್ತೇವೆ, ಆಯ ಶೆಟ್ರ, ಭಟ್ರ, ಪೂಜಾರಿಯ, ಮೂಲ್ಯನ. ಈ ಮನಸ್ಥಿತಿಯಿಂದಾಗಿ ರಾಜಕಾರಣಿಗಳಿಗೆ ಭಾರಿ ಒಳ್ಳೆಯದಾಗಿದೆ. ಆ ಜನ ತನ್ನ ಪಾಡಿಗೆ ಜಾತಿ ಧರ್ಮಗಳನ್ನು ನೋಡಿಕೊಂಡು ಇರ್ತಾರೆ, ನಾವು ಏನು ಬೇಕಾದರೂ ಮಾಡಿಕೊಳ್ಬೋದನ್ನು. ಈ ಮನಸ್ಥಿತಿಯಿಂದ ಅವರನ್ನು ಎಚ್ಚರಿಸಬೇಕಾದ್ರೆ ನಾವು ಪ್ರಜ್ಞಾವಂತ ಜನ, ನಾವು ಎಚ್ಚರಿಕೆಯಿಂದ ಜಾಗೃತಿ ಆಗಬೇಕಾದ ಅವಶ್ಯಕತೆ ಇದೆ. ಅದಲ್ಲದೆ ಈ ರಸ್ತೆಯಲ್ಲಿ ನಾವು ಯಾವತ್ತೂ ನೋಡ್ತಾ ಇದ್ದೇವೆ, RTO ಅಧಿಕಾರಿಗಳು ನಿಲ್ತಾ ಇರ್ತಾರೆ. ಆದರೆ ಅವರಿಗೆ ಯಾವತ್ತೂ ಕೂಡ ಈ ಒಂದು ರಸ್ತೆಯನ್ನು ಸರಿ ಮಾಡಿ ಕೊಡಬೇಕು ಎನ್ನುವ ಅಧಿಕಾರ ವ್ಯವಸ್ಥೆಗೆ ಒತ್ತಾಯ ಮಾಡಬೇಕೆನ್ನುವ ಪ್ರಜ್ಞೆ ಬರದೇ ಇರುವಂಥದ್ದು ದುರಂತ. ಇಲ್ಲೊಂದು ವಿಪರ್ಯಾಸ ನಾವು ಕೆಲವು ಸಲ ನೋಡಿದ್ದೇವೆ. ಆ ಕಡೆಯಿಂದ ಪಾಪ ದ್ವಿಚಕ್ರ ವಾಹನ ಗಾಡಿಗಳು ಬರ್ತವೆ, ಇಲ್ಲಿ ಈ ಕಡೆ ನಿಂತಿರ್ತಾರೆ. ಅವರು ರಸ್ತೆಯನ್ನು ನೋಡೋದ, ಅವರನ್ನು ನೋಡೋದ ತಬ್ಬಿಬ್ಬಾಗಿ ಬಿಡ್ತಾರೆ. ಇಂಥ ಅನಾಹುತಗಳು ಕೂಡ ಆಗಿದೆ. ಆದ್ದರಿಂದ ಈ ಒಂದು ರಸ್ತೆಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ದುರಸ್ತಿಯನ್ನು ಮಾಡಬೇಕು.
ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಜನರ ತೆರಿಗೆಯ ದುಡ್ಡು ಇವತ್ತು ಅನುದಾನದ ರೂಪದಲ್ಲಿ ಅಭಿವೃದ್ಧಿಯ ಕಾಮಗಾರಿಗಳಿಗೆ ಬಳಕೆ ಮಾಡುವಂಥ ನಿಟ್ಟಿನಲ್ಲಿ ಹರಿದು ಬರ್ತಾ ಇದೆ. ಆದರೆ ಈ ಅಭಿವೃದ್ಧಿ ಕಾಮಗಾರಿ ಎಲ್ಲಿ ನಡೀತಾ ಇದೆ ಅನ್ನೋದನ್ನು ಜನಪ್ರತಿನಿಧಿಗಳು ಜನರಿಗೆ ಉತ್ತರಿಸಬೇಕು. ಯಾಕೆ ಅಂದರೆ ಜನರು ನಡೆದಾಡುವಂಥ, ಜನರು ದಿನನಿತ್ಯ ಸಂಚರಿಸುವಂಥ ಮುಖ್ಯ ರಸ್ತೆಗಳನ್ನು ಬಿಟ್ಟು ಇನ್ನೆಲ್ಲಿ ಈ ಅನುದಾನಗಳನ್ನು ಪೋಲು ಮಾಡಲಾಗ್ತಾ ಇದೆ ಅನ್ನೋದನ್ನು ನೀವು ಹೇಳಬೇಕು. ಯಾಕೆ ಅಂದರೆ ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡ್ತಾ ಇದ್ದೀವಿ, ನಮ್ಮ ಎಲ್ಲ ತೆರಿಗೆಯ ದುಡ್ಡನ್ನು ಯಾವುದ್ಯಾವುದೋ ಅನಗತ್ಯದ ಕಾಮಗಾರಿಗಳಿಗೆ ಬಳಕೆ ಮಾಡ್ತಾ ಇದ್ದಾರೆ. ಮತ್ತು ಅದರಲ್ಲಿ ದೊಡ್ಡ ರೀತಿಯ ದುಡ್ಡನ್ನು ಭ್ರಷ್ಟಾಚಾರದಲ್ಲಿ ಕೊಳ್ಳೆ ಹೊಡೆಯೋದನ್ನು ನಾವು ಕಾಣ್ತಾ ಇದ್ದೇವೆ. ಆದರೆ ಜನರ ಸುಗಮ ಸಂಚಾರಕ್ಕೆ ಮುಖ್ಯವಾಗಿ ಬೇಕಾದಂಥ ಕನಿಷ್ಠ ಮೂಲಭೂತ ಸೌಕರ್ಯ ಅಂದರೆ ದಾರಿ. ಆ ದಾರಿಯನ್ನೇ ಕೊಡಲಿಕ್ಕೆ ಇವರಿಂದ ಸಾಧ್ಯ ಆಗೋದಿಲ್ಲ ಅಂದರೆ ನೀವು ಶಾಸಕರಾಗಿರ್ಲಿಕ್ಕೆ, ಇಲ್ಲಿಯ ಜನಪ್ರತಿನಿಧಿಯಾಗಿ ಇರಲಿಕ್ಕೆ ನಾಲಾಯಕು. ನೀವು ಕೂಡಲೇ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಅಂತ ನಾವು ಒತ್ತಾಯ ಮಾಡ್ತೀವಿ. ನಿಮಗೆ ಕನಿಷ್ಠ ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ ನಿಮ್ಮಿಂದ ಸಾಧ್ಯ ಆಗೋದಿಲ್ಲ ಅಂದರೆ ನೀವು ಯಾವ ಸೀಮೆಯ ಶಾಸಕರು, ನೀವು ಯಾವ ಸೀಮೆಯ ಜನಪ್ರತಿನಿಧಿಗಳು ಅಂತ ನಮಗೆ ಉತ್ತರಿಸಬೇಕು. ಯಾಕೆ ಅಂದರೆ ಚುನಾವಣೆ ಬಂದಾಗ ನೀವು ಎಲ್ಲ ರೀತಿಯ ಭರವಸೆಗಳನ್ನು ಕೊಟ್ಟಿದ್ದೀರಿ. ನಿಮ್ಮ ಯಾವುದು ಕರಪತ್ರಗಳನ್ನ ತೆಗೆದು ನೋಡಿದರೆ ಗೊತ್ತಾಗುತ್ತೆ, ಈ ಒಂದು KIADB ಯೋಜನೆಗಳನ್ನು ಅಥವಾ ಇಲ್ಲಿಯ ರಸ್ತೆಗಳನ್ನು ಯಾವ ರೀತಿ ನಿರ್ಮಾಣ ಮಾಡ್ತೀವಿ, ಇಲ್ಲಿಯ ಕೈಗಾರಿಕಾ ವಲಯದಲ್ಲಿ ಜಿಲ್ಲೆಯ ಯುವಜನರಿಗೆ ಉದ್ಯೋಗ ಕೊಡ್ತೀವಿ ಅಂತ ಇನ್ನೇನೋ ಭರವಸೆಗಳನ್ನು ಕೊಟ್ಟು ನೀವು ಅಧಿಕಾರದ ಗದ್ದುಗೆಗಳಿಗೆ ಬಂದಿದ್ದೀರಿ. ಅಂದರೆ ಏನರ್ಥ? ನಿಮಗೆ ಜನರ ದಿನನಿತ್ಯ ಅವರಿಗೆ ಬೇಕಾಗುವಂಥ ಮೂಲಭೂತ ಸೌಕರ್ಯವನ್ನು ಕೊಡುವಂಥ ಇಚ್ಛಾಶಕ್ತಿ ನಿಮ್ಮಲ್ಲಿ ಇಲ್ಲ, ಇಚ್ಛಾಶಕ್ತಿಯ ಕೊರತೆ ನಿಮ್ಮಲ್ಲಿದೆ. ಏನೋ ಹಿಂದೆ ಒಬ್ಬ ಸಂಸದರಿದ್ದರು, ಯಾರು, ನಳಿನ್ ಕುಮಾರ್ ಕಟೀಲ್. ಆವಾಗ ಅವರೊಂದು ಮಾತನಾಡಿದರು, ಏನಂದರೆ ಈ ಜಿಲ್ಲೆಯ ಜನರು ನೀವು ಇಲ್ಲಿಯ ರಸ್ತೆ, ರೋಡು, ತೋಡು, ಚರಂಡಿಯ ಬಗ್ಗೆ ಮಾತಾಡಬೇಡಿ, ನಿಮ್ಗೇನಾದರೂ ಮಾತಾಡಲಿಕ್ಕಿದ್ರೆ ಲವ್ ಜಿಹಾದ್ ಬಗ್ಗೆ ಮಾತಾಡಿ ಅಂತ ಕರೆ ಕೊಟ್ಟರು. ಅದೇ ರೀತಿ ಇಲ್ಲಿಯ BJP ಶಾಸಕರು ಎಲ್ಲರೂ ಕೂಡ ಅದೇ ರೀತಿ ವರ್ತಿಸ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ಅಧಿವೇಶನದಲ್ಲಿ ಇಲ್ಲಿಯ ಶಾಸಕರಾದಂಥ ಡಾಕ್ಟರ್ ಭರತ್ ಶೆಟ್ಟಿ ಏನು ಪ್ರಶ್ನೆ ಎತ್ತಿದ್ರು, ಅಲ್ಲಿ ಎತ್ತಂಥ ಪ್ರಶ್ನೆ ಏನು? ಇಲ್ಲಿಗೆ ಅನ್ವಯ ಆಗದಂಥ ಅವರ ವಿಧಾನಸಭಾ ಕ್ಷೇತ್ರಕ್ಕೆ ಯಾವುದು ಅಗತ್ಯ ಇದೆಯೋ ಆ ಒಂದೇ ಒಂದು ಶಬ್ದವನ್ನು ಅವರು ಮಾತಾಡಲಿಲ್ಲ. ಬದಲಾಗಿ ಯಾವುದೋ ಒಂದು ಬೇಡದ ವಿಷಯಗಳನ್ನು ಅಥವಾ ಸೌಜನ್ಯ ಪರ ಹೋರಾಟಗಾರರ ಹೋರಾಟವನ್ನು ಷಡ್ಯಂತ್ರ ಅನ್ನುವ ನಿಟ್ಟಿನಲ್ಲಿ ಇವತ್ತು ಬೇಕಾಬಿಟ್ಟಿ ಹೇಳಿಕೆಯನ್ನು ಕೊಡ್ತಾರೆ ಹೊರತು ಜನರ ಪರವಾಗಿ ಇವತ್ತು ಹೋರಾಟ ಆಗ್ತಾ ಇದೆ. ಜನರ ಬದುಕಿನ ಪ್ರಶ್ನೆಯಾಗಿ ಇವತ್ತು ದಿನನಿತ್ಯ ರಸ್ತೆ, ತೋಡು, ಚರಂಡಿ ವಿಷಯದ ಬಗ್ಗೆ ಮೂಲಭೂತ ಸೌಕರ್ಯಕ್ಕೆ ಜನ ಹೋರಾಟ ಮಾಡ್ತಾ ಇದ್ದಾರೆ. ಆ ಬಗ್ಗೆ ಒಂದೇ ಒಂದು ಪ್ರಶ್ನೆಯನ್ನು ಎತ್ತಿಲ್ಲ. ಕನಿಷ್ಠ KIADBಯ ಅಧಿಕಾರಿಗಳನ್ನು ತರಾಟೆಗೆ ತಗೊಂಡಿಲ್ಲ ಅಥವಾ ಆಳುವ ಸರ್ಕಾರಗಳನ್ನು ಎಚ್ಚರಿಸುವಂಥ ವಿರೋಧ ಪಕ್ಷವಾಗಿ ಇದ್ದದನ್ನು ಈ ಒಂದು ಬೇಡಿಕೆಯನ್ನು ಈಡೇರಿಸುವ ನಿಟ್ಟಿನಲ್ಲಿ ಒತ್ತಾಯ ಮಾಡುವಂಥ ಯಾವ ಹೇಳಿಕೆಯನ್ನು ಕೊಡ್ತಾ ಇಲ್ಲ.
ಸುರತ್ಕಲ್ನ ಬ್ರಿಡ್ಜಿಗೆ ಸಾರ್ವರ್ಕರ್ ಹೆಸರಿಡಿ ಅಂತ ಸೂಚಿಸ್ತೀರಾ? ನಿಮಗೆ ಅಯೋಗ್ಯರ, ನೀವು ನಿಜವಾಗಿ ಇಂಥ ಕೆಟ್ಟಕ್ಕೆ ನಿಮ್ಮ ನಾಯಕರುಗಳ ರಸ್ತೆಗೆ ಹೆಸರನ್ನು ಇಡಿ. ನಿಮಗೆ ಅದೇ ಲಾಯಕ್ಕು. ನಿಮಗೆ ನಿಮ್ಮ ನಾಯಕರುಗಳ ಹೆಸರನ್ನು ಇಡಬೇಕಿದ್ರೆ ಇಂಥ ಅಯೋಗ್ಯವಾದ ರಸ್ತೆಗಿಡಿ.
ಈ ರಸ್ತೆ ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕಿತ್ತಂದರೆ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿಗೆ ಪೂರಕವಾಗಿ ನಮ್ಮ ಈ ರಸ್ತೆಗಳು ಕೂಡ ಅಭಿವೃದ್ಧಿ ಆಗಬೇಕಾಗಿತ್ತು. ಆದರೆ ಇವತ್ತು ಯಾವ ಸ್ಥಿತಿಯಲ್ಲಿದೆ ಅಂತ ಹೇಳಿದರೆ, ಇನ್ನೂ ಕೂಡ ಕಳೆದ ಅನೇಕ ವರ್ಷಗಳಿಂದ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕು ಅಂತ ಜನ ಒತ್ತಾಯ ಮಾಡ್ತಾ ಬಂದಿದ್ರು ಕೂಡ ಈ KIADB ಅವರಿಗೆ ಗುಂಡಿಗೆ ಆ ಪ್ಯಾಚ್ ವರ್ಕ್ ಮಾಡಲಿಕ್ಕೆ ಕೂಡ ಸಾಧ್ಯ ಆಗದಷ್ಟು ಪರಿಸ್ಥಿತಿ ಅವರ ಬಿಗಡಾಯಿಸಿದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಯಾವ ಕಾರಣಕ್ಕಾಗಿ ಈ ರೀತಿಯ ನಿರ್ಲಕ್ಷ್ಯವನ್ನು ಮಾಡ್ತಾ ಇದ್ದಾರೆ ಎನ್ನುವುದು ನಮಗೆ ಸ್ಪಷ್ಟ ಆಗಬೇಕು. ಒಂದು ತಿಂಗಳ ಹಿಂದೆ ನಾವೊಂದು ನಿಯೋಗವಾಗಿ KIADB ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಾಗ ಅವರು ಹೇಳಿದರು, ಇನ್ನೇನು ಟೆಂಡರ್ ಆಗ್ತದೆ, ರಸ್ತೆ ನಿರ್ಮಾಣ ಆಗ್ತದೆ ಅಂತ ಹೇಳಿದ್ರು. 15 ದಿವಸಗಳೊಳಗಡೆ ಈ ರಸ್ತೆ ಟೆಂಡರ್ ಆಗಿ ಕಾಮಗಾರಿ ಆರಂಭ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ನಾವು ಮನವಿ ಕೊಟ್ಟು ತಿಂಗಳಾದರೂ ಕೂಡ ಇನ್ನೂ ಕೂಡ ಯಾವುದೇ ರೀತಿಯಲ್ಲೂ ಒಂದು ಸಣ್ಣ ಗುಂಡಿ ಮುಚ್ಚಲಿಕ್ಕೆ ಕೂಡ ಅವರಲ್ಲಿ ಗತಿ ಇಲ್ಲದಂಥ ಒಂದು ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಈ ರೀತಿಯಾದಂಥ ನಿರ್ಲಕ್ಷ್ಯತೆ ಇವತ್ತು KIADB ಅಧಿಕಾರಿಗಳು ಸ್ಪಷ್ಟಪಡಿಸಬೇಕು. ಈ ಒಂದು ರಸ್ತೆಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ತಡೆಯುತ್ತಾ ಇರುವವರು ಯಾರು? ಇದಕ್ಕೆ ನಿಮಗೆ ಅನುದಾನವನ್ನು ಸರ್ಕಾರ ಕೊಡ್ತಾ ಇಲ್ವಾ? ಜನಪ್ರತಿನಿಧಿಗಳು ಅದನ್ನು ಮಾಡಲಿಕ್ಕೆ ಬಿಡ್ತಾ ಇಲ್ವಾ? ಅಥವಾ ಅಧಿಕಾರಿಗಳಿಗೆ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ಇಚ್ಛಾಶಕ್ತಿಯ ಕೊರತೆ ಇದೆ ಎನ್ನುವುದನ್ನು ನಮಗೆ ಹೇಳಬೇಕು. KIADB ಅಧಿಕಾರಿಗಳು 15 ದಿವಸದ ಒಳಗಡೆ ಈ ರಸ್ತೆಯನ್ನು ದುರಸ್ತಿ ಮಾಡದಿದ್ರೆ, ಅಭಿವೃದ್ಧಿ ಮಾಡದಿದ್ರೆ ನಾವು KIADBಗೆ ಛಲ ಹಾಕ್ತೀವಿ, KIADB ಮುಂದೆ ಮುತ್ತಿಗೆ ಹಾಕಿ ತೀವ್ರತರವಾದಂಥ ಹೋರಾಟವನ್ನು ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತೀವಿ.
ನಾವು ಅದು ಬಿಡಲ್ಲ. ರೋಡನ್ನು ಸರಿಯಾದರೆ ಸರಿ ಆಗಲಿಲ್ಲ ಆದರೆ ನಾವು ಬಿಡುವುದೇ ಇಲ್ಲ. ಎಲ್ಲ ಸ್ಟ್ರೈಕ್ ಮಾಡಿ, ಗಾಡಿ ಬಸ್ಸೆಲ್ಲ ಸ್ಟ್ರೈಕ್ ಮಾಡಿ, ರಿಕ್ಷಾ ಎಲ್ಲ ಸ್ಟ್ರೈಕ್ ಮಾಡಿ ಅಲ್ಲಿಗೆ ಹೋಗುದು, ನಾವು ಪ್ರತಿಭಟನೆ ಮಾಡುದೇ. ನಮ್ದೊಂದು ಡ್ರೈವರ್ ಇದು ಇಲ್ಲಿ ಬಿದ್ದು, ಇದೇ ಟೆಂಪೋದಲ್ಲಿ ಬಿದ್ದು ಕೈ ಒಂದು ಕಟ್ಟಾಗಿದೆ, ಕಾಲು ಹೊರಗಡೆ ಇಟ್ಟು ಕಾಲೊಂದು ಫ್ರ್ಯಾಕ್ಚರ್ ಆಗಿದೆ ಒಂದು. ಈಗ ಕೂಡ ಹಾಸ್ಪಿಟಲಲ್ಲಿ ಇದ್ದಾನೆ. ಯಾರು ಹೇಳುದು, ಯಾರು ಕೂಡ ಬರಲ್ಲ. ಪಾಪದವರು ಈ ಥರನೇ ಹೋಗುದು ಎಲ್ಲ.
ರಿಕ್ಷಾದ ಡ್ರೈವರ್ ಅವರು ರಾಯತಂಗೆಲ್ಲ ಕೂಡಿತ್ತು, ನಂಗೆ ಅವ್ರು 4 ಬಟೋಡ ಪೋಯ. 4 ಬಾರಿ ಹೋದಾಗ ಅವ್ರು ಹೇಳ್ತಾರೆ ಅಂತ ಹಣ ಇಲ್ಲ, ನಮ್ಮಲ್ಲಿ ಹಣ ಇಲ್ಲ. ಇದಕ್ಕೆ ಮುಂಚೆ ಇದ್ದಂಥ MLA KDBಯಲ್ಲಿ ಹೋಗಿ ಮಾತಾಡಿ ಅವರಲ್ಲಿ ಹಣ ಇಲ್ಲ ಅಂತ ಆವಾಗ ಬನ್ನಿ ಹೋಗುವ, ಒಟ್ಟಿಗೆ ಹೋಗೋಣ ಅಂತೇಳಿ ನಮ್ಮ ಶಾಸಕ ಮೊಯ್ದೀನ್ ಬಾವ ಅವರು ಕರೆದಿದ್ದಾರೆ. ಅವರು ಆವಾಗ ಬಂದುಕೊಂಡು ಆ ರೋಡ್ ಒಂದು ರಿಪೇರಿ ಮಾಡಿ ಕೊಟ್ಟಿದ್ದಾರೆ. ಈಗ ಅವರಿಗೆ ಚಾಯ್ ಕೊಡಲಿಕ್ಕೆ ಹಣ ನಾವು ಕೊಡಬೇಕು, ಅವರಲ್ಲಿ ಹಣ ಇಲ್ಲಂತೆ. ಒಂದೇ ಮಾತು, ಅವ್ರು ಬೇರೆ ಮಾತಿಲ್ಲ, ಹಣ ಇಲ್ಲ, ನಮ್ಮಲ್ಲಿ ಹಣ ಇಲ್ಲ, ನಾವೇನು ಮಾಡಬೇಕು? ಹಾಗಾದರೆ ಇವರೊಟ್ಟಿಗೆ ನಾವೇನು ಮಾಡಬೇಕು? ನಮ್ಮದು ಟೈರ್ ಹೋಗ್ತದೆ, ನಮ್ಮದು ವೀಲು ಹೋಗ್ತದೆ, ನಮ್ಮ ಗಾಡಿಗೆ ಆವಾಗ ಕೆಲಸ ಬರ್ತಾ ಉಂಟು. ದುಡಿದ ಹಣವನ್ನೆಲ್ಲ ಅದಕ್ಕೇನೆ ಹಾಕಿ ನಮ್ಮದೆಲ್ಲ ಕೂದಲೆಲ್ಲ ಹಣ್ಣಾಗಿ ಹೋಯಿತು. ನೋಡಿ, ಮಣ್ಣೊಂದು ಬಿದ್ದಿದೆ, ಪೆಟ್ಟಾಗಿದೆ. ಗೌರ್ಮೆಂಟ್ ಹಾಸ್ಪಿಟಲ್ ಹೋಗುವಾಗ BPL card ತಗೊಂಡು ಅಂತ ಹೇಳ್ತಾನೆ. ಮತ್ತು ಯಾವ್ದು ನಾವು ಮಾಡಬೇಕು ಇಲ್ಲಿ?
BPL card ಇಲ್ಲದವನು ಏನು ಮಾಡಬೇಕು? ಅವನಿಗೆ ಎಕರೆ ಜಾಗ ಲೆಕ್ಕದಲ್ಲಿ ಜಮೀನುಂಟು, ಅದನ್ನು ಮಾರಿ ಮಾಡಲಿ ಅವ. KDB ಅವನಿಗೆ ಉಂಟಲ್ಲ, ಎಷ್ಟೋ ಎಕರೆ ಜಮೀನುಂಟು ಇಲ್ಲಿ, ಇದೇ ಅಂಗರಗುಂಡಿ ಸಮೀಪದಲ್ಲಿ ಕೂಡ ಉಂಟು, ಅದನ್ನೆಲ್ಲ ಮಾರಲಿ, ಯಾರಿಗೆ ಬಡವರಿಗೆ ಕೊಡಲಿ. 1,000 2,000 ಅಲ್ಲ 500 ರೂಪಾಯಿಗೆ ಸಂಸ್ಥೆಯಲ್ಲಿ ಮಾರಾಟ ಮಾಡಿ ಆ ಹಣವನ್ನು ತೆಗೆದುಕೊಂಡು ಇದನ್ನು ಮಾಡಿಬಿಡಲಿ ಅವರು. ಎಷ್ಟು ಜನ 2 ಬಾಡಿ ನನ್ನ ಗಾಡಿಯಲ್ಲಿ ಹಾಕಿ ತಗೊಂಡೋಗಿದ್ದೇನೆ, ನಾನೇ ಗಾಡಿಯಲ್ಲಿ ಕೂಗಿದ್ದೇನೆ. ನನಗೂ ಹುಷಾರಿಲ್ಲ, ಆದರೂ ಅದನ್ನು ನೋಡಿ ನನಗೆ ಅಳು ಬಂದಿದೆ. ಅಂಥ ಪರಿಸ್ಥಿತಿ ನಮಗೆ ಇಲ್ಲಿ ಬಂದಿದೆ. ಯಾರೂ ಕೇಳಲಿಕ್ಕೆ ಬರೋದಿಲ್ಲ. ನಮಗೆ ಬೇಕಾದಂಥ ಶಾಸಕ ಅವನು ಹೋಗಿದ್ದಾನೆ. ಈಗಿನ ಶಾಸಕ ಎಂತ ಹೇಳ್ತಲ್ಲ, ಮಹಾನಗರ ಪಾಲಿಕೆಯಲ್ಲಿ ಹೋಗಿ ಮಾತಾಡಿದವಾಗ ನಿಮ್ಮ ಶಾಸಕ ನಾವಲ್ಲ, ಅವನೆಲ್ಲ ನನ್ನೊಟ್ಟಿಗೆ ಯಾರು ಭರಸೆಟ್ಟಿನ ಪಿ ಹೇಳಿದ ನನಗೆ, ಒಬ್ಬರು ಬಂದರೆ ಆಗುವುದಿಲ್ಲ, ನೀವು ಈ ಊರಿನ ಜನಗಳೆಲ್ಲ ಒಟ್ಟಿಗಾಗಿ 2,000 3,000 5,000 ಅರ್ಜೆಂಟ್ ತರಬೇಕಂತೆಲ್ಲ ಭರಸೆಟ್ಟಿ ಹೇಳಿದ್ದಾನೆ. ಅವನ ಚೇಂಬರ್ಗೆ ನಾನು ಹೋಗಿದ್ದೇನೆ. ಎಂತಾದ್ರಿ ಸಾಹೇಬ್ರೆ, ನೀವು ಒಬ್ಬರು ಬಂದಿಲ್ಲ, ಎಂತ ಮಾಡಲಿಕ್ಕೆ? ಹಾಂ, ಯಾರು ಬಂದರೂ ಕೂಡ ಎಲ್ಲರೂ ವೋಟರ್ಸ್ ಎಲ್ಲ, ನಂದು ಒಂದು ಓಟ್, ನಮ್ಮ ಇಬ್ಬರು ಇಷ್ಟು ಜನ ಇದ್ದೇವೆ, ಒಂದು 50 ಓಟ್ ಆಯಿತು. ಅವನಂದರೆ ಅವನು ನಾಯಲಾಯ್ಕಿ, ಅವನು ದನ ಡಾಕ್ಟರ್, ಅವನು ಯಾರು ಭರಸೆಟ್ಟಿದ್ದಾನಲ್ಲ, ಅವನು ದನಕ್ಕೆ ಇಂಜೆಕ್ಷನ್ ಕೊಡೋವನು, ದನಕ್ಕೆ, ನಾಯಿಗೆ, ಎಮ್ಮೆಗೆಲ್ಲ. ಇಲ್ಲಿ ಅವರು ಒಂದು MLA ಅಂತಲ್ಲಿ ಪೂಜಿಸ್ತಾ ಇದ್ದಾನೆ. ಅವನು ಯಾವುದು ಮಾಡಿದ್ದಾನೆ?
ನಾವು ಸಹ ಈ ಗಾಡಿಯಲ್ಲಿ ಲೋಡ್ ತಗೊಂಡೋಗುವಾಗ ನಮ್ಮ ಗಾಡಿ ಸಹ ಗುಂಡಿಗೆಲ್ಲ ಬಿದ್ದು ಗಾಡಿ ಏಳುವುದಿಲ್ಲ. ಒಂದೊಂದು ಸಲ ಖಾಲಿ ಗಾಡಿ ಬರುವಾಗ ಗಾಡಿ ಮೂವೇ ಆಗುವುದಿಲ್ಲ, ಟೈರ್ ಮಾತ್ರ ತಿರುಗ್ತಾ ಇರ್ತದೆ. ಮೊನ್ನೆಲ್ಲಿ ಮುಂಗಾರು ಡೌನ್ನಲ್ಲಿ ಇದು ಪ್ಲೈವುಡ್ ಲೋಡ್ ಮಾಡಿ ಬಂದಿದ್ದು ಗಾಡಿ, ಲಾರಿ. ಅದು ಮೇಲೆ ಹತ್ತುವಾಗ ಹತ್ತಲಿಲ್ಲ ಗಾಡಿ, ಗಾಡಿ ಅಲ್ಲಿಗೆ ಪಲ್ಟಿಯಾಗಿ ಎಲ್ಲ ಪ್ಲೈವುಡ್ ರೋಡಲ್ಲಿ. ಮತ್ತು ಅವರು ಬಂದು ಬೇರೆ ಗಾಡಿಯಲ್ಲಿ ಲೋಡ್ ಮಾಡಿ ಮತ್ತೆ ರಿಟರ್ನ್ ತೊಗೊಂಡೋಗಿದ್ದಾರೆ. ಅದು ರೋಡಿಂದ ತುಂಬ ಕಷ್ಟ ಆಗ್ತಾ ಉಂಟು ನಮಗೆಲ್ಲ. ಆದಷ್ಟು ಬೇಗ ಈ ರೋಡನ್ನು ಸರಿ ಮಾಡಿಕೊಡಿ ಅಂತ ವಿನಂತಿ ಮಾಡ್ತಿದ್ದೇವೆ.
ಈ ಕಾಡು ಗುಡ್ಡಕ್ಕೆ ಎಲ್ಲ ರಸ್ತೆ ಆಗ್ತದೆ. ನಮ್ಮ ಈ ಇಂಡಸ್ಟ್ರಿಯಲ್ ಏರಿಯಾ ಇಷ್ಟು ದೊಡ್ಡ ಬೃಹತ್ ಕೈಗಾರಿಕೆ ಪ್ರದೇಶ ಇದೆ, ಇದಕ್ಕೆ ರೋಡ್ ರಿಪೇರಿ ಆಗುದಿಲ್ಲ ಅಂತ ಹೇಳಿದರೆ ಏನು ಲೆಕ್ಕ ಇದರದ್ದು? ಹಾಂ, ಇವರಿಗೆ ಆಗದಿದ್ದರೆ ನಮಗೆ ಕೊಡಿ, ಆಟೋ ರಿಕ್ಷಾ ಟೆಂಪೋದವರಿಗೆ ಕೊಡಿ, ಇದು ಬಿಟ್ಟುಕೊಡಿ, ನಾವು ಆದರೂ ಏನಾದರೂ ಮಾಡಿ ಮಾಡ್ತೇವೆ. ಹಾಂ, ಇಲ್ಲಿ ಏನು ಮರ್ಯಾದೆ, ಮಾನ ಮರ್ಯಾದೆ ಏನು ಇಲ್ವಾ ಇವರಿಗೆ? ಇಷ್ಟು ದೊಡ್ಡ ದೊಡ್ಡ ಕಾರು ಹೋಗ್ತದಲ್ಲ ಇದರಲ್ಲಿ. ಹಾಂ, ಏನು ಇದು ರಿಪೇರಿ ಮಾಡೋದಿಲ್ವಾ ಇಲ್ಲಿ? ಹಾಂ, ನಮ್ಮದು ಇಲ್ಲಿ ಅಂಗರಗುಂಡಿ ಏರಿಯಾ ಇದೆ, ಕುಡುಮೂರು ಏರಿಯಾ ಇದೆ, ನಾವು ಹೇಗೆ ಹೋಗುದು ಇದರಲ್ಲಿ?
ಇದು ರೋಡ್ ಸರಿ ಇಲ್ಲ, ಒಂದೂವರೆ ವರ್ಷದಿಂದ ಮೇಲೆ ಜಾಸ್ತಿ ಆಯಿತು. ಅಲ್ಲಿ ಇಲ್ಲಿ ಹೊಂಡ ಉಂಟು, KDB ಅವರು ಸರಿ ಮಾಡ್ತಾ ಇಲ್ಲ. ಪ್ರೊಟೆಸ್ಟ್ ಮಾಡಿ ಮಾಡಿ ನಮಗೆ ಸಾಕಾಗಿ ಹೋಯಿತು. ನಮ್ಮ ಗಾಡಿಗೆ ತುಂಬ ಖರ್ಚು ಬರ್ತಾ ಇದೆ. ದಿವಸಲೂ ಪ್ಲೇಟ್ ಗೀಟ್ ಎಲ್ಲ ಕಟ್ಟಾಗ್ತಾ ಇದೆ. ಈ ಕಲ್ಲು ಹೊಡೆದು ಖಾಲಿ ಬರೀ ಮಣ್ಣು ಕಲ್ಲು ಇಲ್ಲಿ ತುಂಬುತ್ತಾರೆ. 2 ಸತಿ ಟೈರ್ ಹೊಡೆದು ಹೋಯ್ತು. ಇದರ ಜವಾಬ್ದಾರಿ ಯಾರು ತೆಗಿತಾರೆ?